ಇವಳಿಗೆ ಇನ್ನೆಲ್ಲ ಮಕ್ಕಳಾಗ್ತಾವೆ. ಬಸ್ರಿ ಅಂತ ಹೇಳಿ ಸುಮ್ಮ ಸುಮ್ಮನೆ ನಾಟಕ ಮಾಡ್ತಾಳೆ. ಅದೇ ಗೊತ್ತಾಗುತ್ತಾಗ ಏನು ಸೀಮೆಗಿಲ್ದಾರ ಅಣ್ಣ ಇರು. ಅಲ್ಲಿ ಆತ ಬದ್ನೆಕಾಯಿ ಇಲ್ಲ ಅಂದ್ರೂ ತಿಂಬ ಕುಂಬಕ್ ಬಂಡಾಟ. ಅವೇ ಕೂಲಿ ಬೊಗಳುತ್ತವೆ. ಮನೆ ನೋಡಿರೇ ನೋಡಕ್ಕೆ ಸರ್ ಬರಲ್ಲ ಹಂಗೈತಿ. ತಗಿ ನಮ್ಮನೆ ಒಂದು ಬಾಕ್ಲ್ಗೆ I ಇಕ್ಕಿದೀವಲ್ಲ ನಾವು ದಾಸ್ಲು ಅಂತ ನಮ್ಮ ಮನೆಯಾಗ ಒಂದು ಕಂಬ ಐತಲ್ಲ, ಹತ್ಕೊತ್ತಲ್ಲ ಅವ್ರ ಮನೆ. ಏನು ಇಲ್ಲದ ಬಿಲ್ಡಪ್ ಕೊಟ್ಕೊಂಡು ಊರಿಗೆ ಹೋಗ್ತಾಳೆ. ಓ, ಭಾರಿ ಬಿಲ್ಡಪ್ ಕೊಡ್ತಾಳಮ್ಮ ನಿನ್ನ ಸೊಸೆ. ಏ ತಗಿ, ಆಗಲ್ಲ ನೋಡಮಂತೆ, ಸುಮ್ಮನೆ ಹೇಳ್ಬೋದು ಅವಳು. ನಾನು ಪ್ರೆಗ್ನೆಂಟು, ಊರಿಗೆ ಹೋಗ್ತೀನಿ, ನಮ್ಮ ಅಣ್ಣಯ್ಯರು ಹೇಳೇವ್ರಿ ಅಂತ ಹೇಳಿ ಹೇಳ್ಬೋದು. ಅಲ್ಲಿ ಆತದ ಬದನೆಕಾಯಿನೂ ಇಲ್ಲ. ಏ ನನಗೂ ನೋಡಿ ಸಹಿಸ್ಕೊಂಬಕ್ಕಾಗಲಿಲ್ಲ, ಅದಕ್ಕೆ ಅದೇ ಬಂದೆ. ನಾವಿಬ್ಬರು ನಿಂತ್ಕೊಂಡಿರೋದು ನೋಡಿ ಅಲ್ಲಿಗೆ ಹೇಳಕ್ಕೆ ಬಂದವಳು. ಸಣ್ಣಿಂಗಜ್ಜಿ ನಾನು ಊರಿಗೆ ಹೋಗ್ತೀನಿ ಅಂತ. ಅವನೊಬ್ಬ ಹೆಂಡತಿ ಸೆರಗಿಡ್ಕೊಂಡು ಓಡಾಡ್ತಾನೆ. ನಾನು ಅಲ್ಲೇ ಅಂಬಾನ ಅಂತಿದ್ದೆ, ಯಾಕೆ ಅಂತ ಸುಮ್ಮನೆ ಬಂದಿದ್ದೀನಿ. ಅವಳು ನಿಜವಾಗ್ಲೂ ನಾವು ಬಸ್ರಿ ಅಮ್ಮಂಗೆ ಇಲ್ಲ ನನಗೆ. ನಾನು ಅವಳಿಗೆಲ್ಲ ಆಗ್ತಾವ ತಗ. ಅತ್ತಿ ಕೂಳಾಕ್ಬೇಕಾಗುತ್ತೆ ಅಂತ ಗಂಡಗಿಲ್ಲದ್ದೆಲ್ಲ ಹೇಳ್ಕೊಟ್ಟು ಹೊರಗೆ ಕಳಿಸ್ತಾಳ ಅವಳು. ನಾನು ಹಂಗೆ ಅಂದೆ ಸರಿಯಾಗಿ. ಎಲ್ಲ ನಾ ಮಾತಾಡ್ಕೊಂಡಿರೋದು ಗೊತ್ತಾಗೈತಿ, ಅದಕ್ಕೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾಳೆ. ಸುಳ್ಳು ಹೇಳ್ತಾ ಇರೋದು ಅವಳು, ಸುಳ್ಳು. ನೋಡು ಮತ್ತೆ 2 ತಿಂಗಳೆಲ್ಲ ಏನು ಅವೇನು ಲೆಕ್ಕ ಅಲ್ಲ ನೋಡು. ನನಗೂ ಅವಾಗ ಒಂದು 2 ತಿಂಗಳು ಹಂಗೆ ಆಗಿತ್ತಲ್ಲ. ಅದೇನು 2 ತಿಂಗಳದೆಲ್ಲ ಏನು ಲೆಕ್ಕ ಹಿಂಗೆ ಲೆಕ್ಕಿಲ್ಲ. ನೋಡ್ಮಂತೆ. ಹಾಂ, ಆಗಲ್ಲ ಬಿಡು ಅವರಿಗೆ. ಏ ಆಗಲ್ಲ ತಗ. ನೋಡ್ಮಂತ ತಡಿ, ಕರಿಯಮ್ಮ ಏನಂದಿದ್ಲು ಅನ್ಮಂತೆ. ನನಗೆ ಅವಳನ್ನ ಕಂಡ್ರೆ ಆಗಲ್ಲ. ಯಾಕೆ ಯಾತ ಮಾತಾಡ್ತೀರಾ? ಹೋದ್ಲೆ ಏನು ಬಿಲ್ಡಪ್ ಕೊಡ್ತಾಳೆ ಅಲ್ಲ, ನಾವು ನಿಮ್ಮಂತಾಗೆ ನಿಂತ್ಕೊಂಡಿರೋದು ನೋಡಿ ಏನು ಹಂಗೆ ಹೇಳ್ತಾಳೆ. ಡಂಗುರ ಕೊಟ್ಟು ಸಾರಿಸ್ಬೇಕು ನಾನು ಬಸ್ರಿ ಅಂತ. ಪ್ರೆಗ್ನೆಂಟು ನಮ್ಮ ಅಣ್ಣವ್ರು ಹೇಳ್ ಕಳ್ಸಿವ್ರೆ, ಊರಿಗೆ ಹೋಗ್ತೀನಿ ಅಂತ ಹೇಳ್ತಾಳಲ್ಲ, ಎಷ್ಟು ಮಟ್ಟಿಗೆ ಇರಬೇಡ. ಏ ಹ್ಞೂ, 2 ತಿಂಗಳಾಗೈತೆ, ಸುಮ್ಮ ಸುಮ್ಮನೆ ಯಾರು ಹೇಳ್ಕೊಂತಾರೆ ಹೇಳು? ಏ ಏನೇ ನನಗೆ ನಂಬಕ್ಕಾಗಲ್ಲ, ಅವಳು ಹೇಳ್ತಾ ಇರೋದು ಸುಳ್ಳು. ಏನೇ ಅಂದ್ರೂ ನಂಬಕ್ಕಾಗಲ್ಲಪ್ಪ. ನಾನು ಅವಳನ್ನ ಹೇಳೋದನ್ನ ಅವಳು ಏನು ಹೇಳಿದ್ರು ನಂಬಲ್ಲ ನಾನು. ಯಾಕಂದರೆ ಅವಳು ಹೇಳ್ತಿರೋದು ಶುದ್ಧ ಸುಳ್ಳು. ನಾವು ಎಲ್ಲ ಹಂಗೆ ಮಾತಾಡಿವಲ್ಲ, ನಮ್ಮನ್ನು ಮೆಚ್ಚೋಕ್ಕಾಗಿ ನಮಗೆ ಹೇಳೋಕ್ಕಾಗಿ ಸುಮ್ಮನೆ ಹಂಗೆ ಹೇಳ್ತಾ ಇದ್ದಾಳೆ. ಸುಮ್ಮನೆ ಹಂಗೆ ಹೇಳ್ತಾ ಇದ್ದಾಳೆ ಇವಳು. ಅಯ್ಯೋ, ನಾನು ಇವಳ ಬುದ್ಧಿ ಯಾವಾಗಲೂ ತಿಳ್ಕೊಂಡೆ ನಾನು. ಇವಳು ಹೆಂಗಂದರೆ ಯಾರು ಕೂಟನ ಮುಂದೆ ಮೆಚ್ಚಕ್ಕೆ ನೋಡ್ತಾಳೆ. ಬಿಲ್ಡಪ್ ಕೊಡೋದು ಜಾಸ್ತಿ ಇವಳು ಸ್ವಲ್ಪ. ಏ ಸುಮ್ಮನೆ ಯಾರು ಸುಳ್ಳು ಹೇಳಲ್ಲ, ಹೇಳಿಲ್ಲಮ್ಮ, ಗೊತ್ತಾಗುತ್ತಾಗ ಅದೇನೇನು ಮುಚ್ಚಿಕೆ ಮೊದಲ್ಲ. ಅಯ್ಯೋ, ಮಕ್ಕಳು ಮರಿ ಆದರೆ ಇಲ್ಲದಿದ್ದು ಆರಾಮಾಗಿರ್ಬೋದು, ಅದೆಲ್ಲ ಉಳಿಸ್ಬೋದು. ಎಷ್ಟು ಇವಾಗ ಮಕ್ಳಿಗೆ ಬಟ್ಟೆ ತರಬೇಕು ಹಬ್ಬ ಹಬ್ಬಗಳ್ಗೂ. ಹಾಂ, ಅವಕ್ಕೆ ಬರ್ತಡೆ ಅವು ಇವು ಬರ್ತಿರ್ತವೆ, ಎಷ್ಟು ದುಡ್ಡು ಉಳಿತೈತೆ ಗೊತ್ತೇ? ಏ ಮಕ್ಕಳು ಇದ್ದಾರ್ಗೊಂದು ಚಿಂತೆ, ಇಲ್ದಾರ್ಗೊಂದು ಚಿಂತೆ. ಇದ್ದರ್ಗೆ ಯಪ್ಪ ಹೆಂಗೆ ಸಾಕ್ಬೇಕಪ್ಪ ಅಮ್ಮಂಗಾಗುತ್ತೆ, ಇಲ್ದಾರ್ಗೆ ಮಕ್ಕಳಾದ್ರೆ ಸಾಕು ಅಮ್ಮಂಗಾಗುತ್ತೆ. ಅವಳು ಹಂಗಂದಾಗಿಂದ ನನಗಂತೂ ತಡಿಯೋಕ್ಕಾಗ್ತಾ ಇಲ್ಲ. ಏನು ಮಾಡೋಣಪ್ಪ ಅನ್ನಿಸ್ತಾ ಐತೆ ಹಂಗೇನೆ. ನೀನು ಎಲೆ ಅಡಿಕೆ ಹಾಕ್ಯಬೇಡ. ದಿನ 10 ರೂಪಾಯಿ ಎಲೆ ಅಂದರೆ ಎಷ್ಟು ಎಲೆ ಉಳಿಸ್ಬೋದು ಹೇಳು, ಲೆಕ್ಕ ಹಾಕು. ಹೊಗೆ ಪುಡಿ, ಎಲೆ ಅಡಿಕೆ 20 ರೂಪಾಯಿ ದಿನ ಎಲೆ ಅಡಿಕೆ. ದಿನ 10 ರೂಪಾಯಿ 10 ರೂಪಾಯಿ ಉಳಿಸಿರೂ ಎಷ್ಟೊಂದು ದುಡ್ಡಾಗುತ್ತೆ. ನೀನು ಅವನ್ನೆಲ್ಲ ಹಾಕ್ಯಬೇಡ ಈ ಪಾಟು.
ಬಿಡತ್ತಾಯಿ, ಎದ್ದಾಗಿಂದ ಏನು ಹಂಗೆ ಬೊಯ್ತೀಯ? ಹಾಂ, ಬಿಡು, ಸುಮ್ಕಿರತ್ತ. ಹಾಕ್ಯಮಲ್ಲ, ಸುಮ್ಮನಿರು. ಹಾಂ, ಹೇಳಿದ್ಯಾ ತಾನೆ, ಹಾಕ್ಯಮಲ್ಲ ಈ ಪಾಟು. ಸುಮ್ಮನೆ ದುಡ್ಡೆಲ್ಲ ದಂಡ ಅಂಥವೆಲ್ಲ ಉಳಿಸ್ಬೇಕು. ಅದೇ ದುಡ್ಡ 10 ರೂಪಾಯಿ ತರಕಾರಿ ತಾಮನ್. ಹಾಂ, ಸಾಕು. 10 ರೂಪಾಯಿ ತರಕಾರಿ ಏನೇನೇ ಏನು ಮಾಡಬೇಕು. ಜಾಸ್ತಿ ತಾಮಕ್ಕೆ ನನಗೆ ಕೈಯೇ ಬರಲ್ಲ. ಅದು ಏನು ಮಾಡೋಣ ಏನೋ ಅನ್ನಿಸ್ತೈತೆ. ಓ ಬಿಡಮ್ಮಣೆ ಅತ್ತೋ, ನೀನು ತರಕಾರಿ ತಾಮಕ್ಕೆಲ್ಲನ ಯಾಕೆ ಲೆಕ್ಕ ಹಾಕ್ತೀಯ? ತರಕಾರಿ ತಾಮಕ್ಕೆಲ್ಲ ಲೆಕ್ಕ ಹಾಕಿರಿ ಹೆಂಗಾಗುತ್ತೆ ಹೇಳು? ತಕಬೇಕಮ್ಮ. ಅಯ್ಯೋ, ನಾವು ಅವ್ರಂಗೆ ಆಗೋದು ಬೇಡವೆ? ಉಳಿಸಿರೆ ತಾನೇ ಆಗೋದು. ಹ್ಞೂ, ಎಲ್ಲದ್ರಾಗೂ ಉಳಿಸ್ಬೇಕು, ಎಲ್ಲದ್ರಾಗೂ ಉಳಿಸ್ಬೇಕು.
ಹ್ಯಾಂಡ್ ಬ್ಯಾಗ್ಗಳು, ಹ್ಯಾಂಡ್ ಬ್ಯಾಗ್ಗಳು, ಬಟ್ಟೆ ಬ್ಯಾಗ್ಗಳು, ವ್ಯಾನಿಟಿ ಬ್ಯಾಗ್ಗಳು, ಸ್ಕೂಲ್ ಬ್ಯಾಗ್ಗಳು. ಟೆಂಪ ಬಂದಿದೆ ಅಮ್ಮ, ಟೆಂಪ ಬಂದಿದೆ. ವ್ಯಾನಿಟಿ ಬ್ಯಾಗ್ಗಳು, ಬ್ಯಾಗ್ಗಳು.
ಯಾತ್ರವ ಬಂದೆ. ಹ್ಞೂ, ನಾನೊಂದು ತಾಬೇಕಾಗಿತ್ತು. ಒಂದು ಕೊಡಿಸ್ತೀಯನತ್ತೆ? ಬಟ್ಟೆ ಇಕ್ಕೊಳೋ ಹಾಕಿ ಎಲ್ಗಾನ ಹೋದ್ರೆ ಒಂದು ಬಟ್ಟೆ ಇಕ್ಕೊಳೋ ಬ್ಯಾಗ್ ಇಲ್ಲ. ಹ್ಞೂ, ನಾನಂತೂ ಒಂದು ಬ್ಯಾಗ್ ತಗೊಂಡಿಲ್ಲ, ಅದ್ರಾಗ ಉಳಿಸ್ಬೋದು ಅಂತ ಹೇಳಿ ನಾನು ಕೊಡಿಸ್ತೀಯ? ತಗೊಳಮ್ಮ, ಅದು ಏಟ್ ಕೇಳೋದಿಲ್ಲ, ತಕ. ಹ್ಞೂ, ನನ್ನ ತಗೆ ನಿನ್ನೊಂದು ಈಟ ಐತು ದುಡ್ಡೇನು, ನನ್ನ ತಗೆ ನಿನ್ನ 300 ರೂಪಾಯಿ ಐತೆ ಅಷ್ಟೇ. ಕೇಳೋದಿಲ್ಲ, ಒಟ್ಟು ಹೇಳ್ತಾರೆ. ನಾವು ಅಣ್ಣ, ಬಾಯಿಲಿ ಬಾಯಿಲಿ. ಚೆನ್ನಾಗಿದಾವಲ್ಲ ನಮ್ಮ ಸುನಂದ, ಚೆನ್ನಾಗಿದೆ. ಒಂದು ಬ್ಯಾಗ್ಗಳು ಬಟ್ಟೆ ಪಟ್ಟೆ ಇಕ್ಕೊಳೋ ಹಾಕಿ ಒಂದು ಟೆಂಪ ತಂದವ್ರಂತೆ. ಹ್ಞೂ, ವೆನೈಟಿ ಬ್ಯಾಗು ಇಂಥವು ತಗ್ಲಕೊಂಡು ಹೋಗವು ಎಲ್ಲಾನು.
ಕೊಡ್ಲಾಕ? ಬ್ಯಾಗ್ ಚೆನ್ನಾಗಿದಾವೆ ನೋಡ್ರಿ. ಹೋಲ್ಸೇಲ್ ದರದಲ್ಲಿ ಮಾರಾಟ. ಕ್ವಾಲಿಟಿ ಬ್ಯಾಗ್ಗಳು ತುಂಬ ಚೆನ್ನಾಗಿದ್ದಾವೆ, ತೊಗೊಳ್ಳಿ.
ಏನಕ್ಕ ಇದು ಕಣೆ ಬ್ಯಾಗು ಹೆಂಗಣ ಒಂದು? ಹೆಂಗಿವು ರೇಟು? ರೇಟ್ ಹೇಳ್ಬೇಕಪ್ಪ ನಿನ್ನ ಮುಂದಾಗೆ. ನನಗೆ ಯಾವುದೇ ಆಗಲಿ ಫಸ್ಟ್ ರೇಟ್ ಹೇಳಬೇಕು. ಕ್ವಾಲಿಟಿ ಮುಖ್ಯ ಅಲ್ಲ ನನಗೆ, ರೇಟ್ ಮುಖ್ಯ.
500 ರೂಪಾಯಿ ಮಾರಿದ್ದೀನಿ ನೋಡಕ್ಕ. ಭಾಳ ಚೆನ್ನಾಗಿದ್ದಾವೆ ಕ್ವಾಲಿಟಿ. ಸೈಡಲ್ಲೆಲ್ಲ ಜಿಪ್ ಬಂದಿದ್ದಾವೆ ಎಲ್ಲ. ಕ್ವಾಲಿಟಿ ನೋಡಿ, ಬ್ಯಾಗ್ ಫಸ್ಟ್ ಕ್ವಾಲಿಟಿ ನೋಡಿರಿ, ಕೈಯಲ್ಲಿ ಇಟ್ಕೊಂಡು ಹೆಂಗಿದೆ ಕ್ವಾಲಿಟಿ ಅಂತ. ಕ್ವಾಲಿಟಿ ನೋಡ್ಬೇಕಕ್ಕ, ರೇಟ್ ಮುಖ್ಯ ಅಲ್ಲ, ಕ್ವಾಲಿಟಿ ಮುಖ್ಯ. ನೀನು ಒಂದೇ ಸತಿ ತೊಗೊಬಿಟ್ರೆ ಮತ್ತೆ ತಗೊಂಬೋದು. ಮತ್ತೆ ನೀನು ಈಗ ಲೋಕಲ್ ಯಾವುದಾದ್ರೂ ತಂದು 200-300 ರೂಪಾಯಿಗೆ ಸಿಗುತ್ತೆ ತಗೊಳ್ಳಿ ಅಂತ ಹೇಳಿ ಕೊಟ್ಬಿಟ್ಟು 2 ದಿವ್ಸಕ್ಕೆ ಮತ್ತೆ ಹೋಗುತ್ತೆ. ತಿರ್ಗಾ ನೀವು ದುಡ್ಡು ಹಾಕಿ ಮತ್ತೆ ತರಬೇಕು. ಕ್ವಾಲಿಟಿ ಮುಖ್ಯ, ದುಡ್ಡು ಮುಖ್ಯ ಅಲ್ಲ. 100 ರೂಪಾಯಿ ಹೆಚ್ಚಾದ್ರೂ ಕ್ವಾಲಿಟಿ ಇರಬೇಕು ಐಟಮ್ಗಳು ಅಕ್ಕ.
ನೀನು ಹೇಳು, 500 ರೂಪಾಯಿ ಏನು ಕೇಳ್ತೀಯಾ? ನೋಡಪ್ಪ, ಒಂದು 50 ರೂಪಾಯಿ ಕೊಡ್ತೀನಿ, ಕೊಡೋದಾದರೆ ಕೊಡು.
50 ರೂಪಾಯಿಗೆ <laughs> ಸುಮ್ಮನೆ ಫ್ರೀಯಾಗಿ ಇಕ್ಕೆ ಬಿಡಕ್ಕ. ಹಂಗೆ ಇಕ್ಕೆ ಬಿಡು ಬಿಡು, ಹೋಗಿ ಒಂತ ಒಂದು ಕೊಟ್ಟು ಹೋಗ್ತೀನಿ, ಹಂಗೆ ಇಕ್ಕೆ ಬಿಡು.
ಹಂಗೆ ಕೊಟ್ಟೋಗ್ತೇನು? ಹ್ಞೂ, ಕೊಡಪ್ಪ ಹಂಗಾದ್ರೆ. ಹ್ಞೂ, ಹಂಗೆ ಕೊಟ್ಟಾಗೋದಾದ್ರೆ ತಾಂಬ್ತೀನಿ, ಇನ್ಯಾಕತ್ತಾಗೆ <laughs> ಕೊಡು ಹಂಗೆ, ಪುಕ್ಸಟ್ಟೆ ಕೊಡ್ತೀಯ ಹಂಗಾದ್ರೆ.
ಅಲ್ಲ, ಕೇಳಿದ್ರೆ ಅದಕ್ಕೊಂದು ಅರ್ಥ ಇರ್ಬೇಕಣಕ್ಕ. 500 ರೂಪಾಯಿ ಹೇಳಿರೋ ಬ್ಯಾಗ್ 50 ರೂಪಾಯಿ ಕೇಳ್ತಿರಲ್ಲಕ್ಕ. 50 ರೂಪಾಯಿಗೆ ಬ್ಯಾಗ್, ಬಟ್ಟೆ ಇಟ್ಕೊಂಡು ಹೋಗೋ ಬ್ಯಾಗ್ ಬರುತ್ತಾ? ಲಗೇಜ್ ಬ್ಯಾಗ್ ಬರುತ್ತಾ? ಅಯ್ಯೋ, ಕೇಳಿದ್ರೆ ಅದಕ್ಕೊಂದು ಇತಿ ಮಿತಿ ಇರ್ಬೇಕು. ಇನ್ನೇನು ನಾನು ಹೇಳೋಣಕ್ಕ? ನೀವು ಹಿಂಗೆ ಹೇಳಿದ್ರೆ, ನೀವು ಹಿಂಗೆ ಕೇಳಿದ್ರೆ, ಅಯ್ಯೋ.
ಅಲ್ಲ, ಬಂದರೆ ಕೊಡು. ಹ್ಞೂ, ನಮ್ಮ ದುಡ್ಡು ನಮ್ಮ ತಾಗಿರುತ್ತೆ, ನಿನ್ನ ಐಟಮ್ ನಿಂತಾಗಿರುತ್ತೆ. ಈಗ ಗಿಟ್ಟಿರೇ ಕೊಡು, ಗಿಟ್ಲಿಲ್ಲ ಅಂದ್ರೆ ಕೊಡಕ್ಕೆ ಹೋಗ್ಬೇಡ. ಏ, 50 ರೂಪಾಯಿಗೆ ಆತು ಬರಲ್ಲ. ಒಂದು 250 300 ರೂಪಾಯಿ ಕೊಟ್ಟು ತಗ. ಏ, 250 300 ರೂಪಾಯಿ ಬೇಡಪ್ಪ ಸ್ವಾಮಿ. ಹ್ಞೂ, ಬೇಡ ಈಗಳಪ್ಪ, ನನಗೂ ಬೇಡ ನಿನಗೂ ಬೇಡ. 100 ರೂಪಾಯಿ ಹಾಕ್ಕೊಡ್ತೀನಿ, ಕೊಡಂಗಿದ್ರೆ ಕೊಡು. ಹ್ಞೂ, 100 ರೂಪಾಯಿ ಅಷ್ಟೇ, ಅದ್ರ ಮೇಲೆ 1 ರೂಪಾಯಿ ಕೊಡಲ್ಲ ನಾನು. ಯಾತೆ ಆಗಲಿ ಅಷ್ಟೇ, ನಾನು ಹಿಂಗೆ ಕೇಳೋದು. ನೀವು ಬಂದರ ಹೆಂಗೆ ಇಕ್ಕಿರ್ತೀರ ಅಂಬದು ನನಗೆ ಚೆನ್ನಾಗಿ ಗೊತ್ತೈತಿ. 100 ರೂಪಾಯಿ ಕೊಡ್ತೀನಿ.
ಅಕ್ಕ, ಏನಕ್ಕ ಕೇಳಿದ್ರೆ ಎಷ್ಟೋ ಮನೆ ಬಾಗಿಲಿಗೆ ತಗೊಂಬಂದವ್ರೆ ಅಂತ ಇಷ್ಟೊಂದು ಕೇವಲವಾಗಿ ಕೇಳಬಾರ್ದು ಕಣಕ್ಕ. ಅಂಗಡಿಗೆ ಹೋದರೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ತೊಗೊಂಬತ್ತೀರ. ಇಲ್ಲಿ ಮನೆ ಬಾಗಿಲಿಗೆ ತಗೊಂಬಂದವ್ರೆ ಅಂತ ಎಷ್ಟು ಇಷ್ಟು ಅಲ್ವೇನಕ್ಕ? ಹಾಂ, ಇಷ್ಟು ಅಕ್ಕ ಕೇಳಿದ್ರೆ ಇನ್ನೂ ಏನೋ ನಮಗೂ ವ್ಯಾಪಾರ ಮಾಡೋಕೆ ಒಂದಿಷ್ಟು ಮನ್ಸು ಬರ್ಬೇಕು ಕಣಕ್ಕ. ಹಿಂಗೆ ಕೇಳಿದ್ರೆ ನಮಗೂ ಬೇಜಾರಾಗುತ್ತೆ. ಹೊತ್ಕೊಂಬಂದಿದ್ದಾರೆ ಅಂತ ನಾವು ಅಲ್ಲಿಂದ ಇಲ್ಲಿಗಾನ ಬಂದಿರೋದಕ್ಕಾದ್ರೂ ಅಕ್ಕ ನಮ್ಮ ಪೆಟ್ರೋಲ್ ಬೇಕು, ನಮ್ಮ ಕೂಲಿ, ನಾವು ಬಂಡವಾಳ ಹಾಕಿರೋದು, ಊಟದ್ದು, ತಿಂಡಿದು, ಟೀ ಕಾಫಿದು ಎಷ್ಟಿರುತ್ತಕ್ಕ? ಅಯ್ಯೋ ಅಕ್ಕ, ನೀನು ಕೊಟ್ಟಿರೋದೇನು ಇರಲ್ಲ ಕಣಕ್ಕ ನನಗೇನು. ನೀನು ಕೊಡೋ ಒಂದು ಬ್ಯಾಗು ನಾನು ಮಾಡಿ ಅದ್ರಾಗ ಎಕ್ಸ್ಟ್ರಾ ದುಡ್ಡು ತಗೊಂಡಿಟ್ಕೊಂಡು ನಾನೇನು ಮಾಡಿ ಮನೆ ಕಟ್ಟೋಕ್ಕಾಗಲ್ಲ. ನಮ್ಮದು ಈಗ ಹೊಟ್ಟೆಪಾಡು, ನಾವೂ ಅವತ್ತಿಂದ ಅವತ್ತು ಜೀವನ ಮಾಡಬೇಕು, ಮಕ್ಕಳು ಮರಿ ಹೆಂಡ್ತಿ ಅಂತ ಸಾಕಬೇಕು ಅಂತ ಹಿಂಗೆ ವ್ಯಾಪಾರ ಏನೋ ಒಂದು ಮಾಡಬೇಕು ವ್ಯಾಪಾರ ಅಂತ ಬರ್ತೀವಿ. ನೀವು ಹಿಂಗೆ ಹಿಂಗೆ ಕೇವಲವಾಗಿ ಕೇಳಬಾರ್ದು ಕಣಕ್ಕ, ಸ್ವಲ್ಪ ಅರ್ಥ ಇರಬೇಕು. ಕೇಳಿದ್ರೆ ಒಂದು ಅಳತೆ ಕೇಳಬೇಕಕ್ಕ, ಸುಮ್ಮನೆ ಸರ್ಬಂದಂಗೆ ಕೇಳಬಾರ್ದು ಯಾರೇ ಆಗಲಿ. ಈಗ ನೀನು ಕೇಳಿದ್ಕೇನು ಬೇಜಾರಿಲ್ಲ, ಆದರೂ ಒಂಥರ ನೋಡಪ್ಪ, ನಾವು ಮನೆ ಬಾಗಿಲಿಗೆ ತೊಗೊಂಬಂದಿರೋದಕ್ಕೆ ಯಾವ ರೀತಿ 500 ರೂಪಾಯಿ ಹೇಳಿರೋದು 50 ರೂಪಾಯಿಗೆ ಅಕ್ಕ. ನಾನು ಇಷ್ಟು ವರ್ಷ ವ್ಯಾಪಾರ ಮಾಡಿದ್ದೀನಿ ಅಕ್ಕ, ಬ್ಯಾಗ್ ವ್ಯಾಪಾರ ಮಾಡಿ 12 ವರ್ಷ ಆಯ್ತು ಇವತ್ತಿಗೆ. 12 ವರ್ಷ ವ್ಯಾಪಾರದಲ್ಲಿ 500 ರೂಪಾಯಿ ಹೇಳಿರೋ ಬ್ಯಾಗ್ 50 ರೂಪಾಯಿ ಕೇಳಿದ್ರೆ ನಮ್ಮ ಮೊದಲೇ ವ್ಯಕ್ತಿ ನೀನೇ ಅಂತ ಅನ್ನಿಸ್ತೈತೆ ಕಣಕ್ಕ.
ಅಯ್ಯೋ ಮಾರಾಯ, ಗಿಟ್ಟಿರೆ ಕೊಡು, ಗಿಟ್ಲಿಲ್ಲ ಅಂದರೆ ಬೇಡ. ನಾನೀಗ 100 ರೂಪಾಯಿ ಮೇಲೆ 1 ರೂಪಾಯಿನೂ ಕೊಡಲ್ಲ. 100 ರೂಪಾಯಿ ಅಷ್ಟೇ ಈ ಬ್ಯಾಗ್, 100 ರೂಪಾಯಿ ಅಷ್ಟೇ. 100 ರೂಪಾಯಿನೂ ಜಾಸ್ತಿನೇ ಆಯ್ತು, 80 ರೂಪಾಯಿ ಕೊಡ್ತೀನಿ. ಹಾಂ, 100 ರೂಪಾಯಿನೂ ಜಾಸ್ತಿನೇ ಆಯಿತು. ಬೇಕಿದ್ರೆ ತಗ ಈಗ ಸುನಂದ, ಬ್ಯಾಡ್ಲಿಲ್ಲ ಅಂದ್ರೆ ಸುಮ್ಮನಾಗು. ಯಾಕೆ ಸುಮ್ಮನೆ ಹಿಂಗೆ ಮಾಡ್ತೀಯ? ಬೇಕಿದ್ರೆ ತಗ, ಇಲ್ಲಾಂದರೆ ಬ್ಯಾಡವಾ, ಸುಮ್ಮನಿರು. ಬೇಕಾಗಿತ್ತು, ಇನ್ನೇನು ಮಾಡ್ತೀಯ ತಾಳಪ್ಪ ಸ್ವಾಮಿ. ಈ ಪಟ್ಟಿ ರೇಟ್ ಹೇಳಿದ್ರೆ ನಾನು ಎಲ್ಲ ಕೇಳೋಣ, ಏನು ಬೇಡ ತಗ.
ಎಷ್ಟೋ ಮನೆ ಬಾಗಿಲಿಗೆ ತಗೊಂಬಂದಿದ್ದೀವಿ ಅಂತ ಹಿಂಗೆ ಕೇಳೋದು. ನೀವು ಎಲ್ಲಾದರೂ ನೋಡಿದ್ದೀರಾ 500 ರೂಪಾಯಿ ಹೇಳಿರೋದು 50 ರೂಪಾಯಿ ಕೇಳಿರೋದ? ಹಾಂ, ಏನೋ 500 ರೂಪಾಯಿ ಹೇಳಿದಾರೆ ಅಂದರೆ ಏನೋ 50, 100 ರೂಪಾಯಿ, 100, 150 ರೂಪಾಯಿ ಲಾಭ ಇಕ್ಕಿ ಹೇಳಿರ್ಬೋದು. ಬೇಡ, 500 ರೂಪಾಯಿ ಹೇಳಿದ್ರೆ ಒಂದು 300 ರೂಪಾಯಿಗಾದ್ರೂ ನಮಗೆ ಬೆಲೆ ಬೇಡವಾ? 500 ರೂಪಾಯಿ ಹೇಳಿದ್ದು 50 ರೂಪಾಯಿ ಕೇಳಿದ್ರೆ ಅದು ಎಲ್ಲಿಗಾಗುತ್ತೆ ಅಂತ ನೀವೇನೇ ಸ್ವಲ್ಪ ಯೋಚನೆ ಮಾಡಿ. ಇಂಥವ್ರನ್ನ ಹಿಂಗೆ ವ್ಯಾಪಾರ ಮಾಡೋರನ್ನ, ಹಿಂಗೆ ಚೌಕಾಸಿ ಮಾಡೋರನ್ನ ಯಾವತ್ತೂ ನೋಡಿಲ್ಲ ನಾನು ಇಷ್ಟು ವರ್ಷ ಸರ್ವೀಸಲ್ಲಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.